ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲ ಮಿತ್ರರಿಗೂ ಸ್ವಾಗತ. ರಾಜ್ಯ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ಮತ್ತು ಮೈಸೂರು ಜಿಲ್ಲಾ ಗುತ್ತಿಗೆದಾರರ ಸಂಘಕ್ಕೆ ಕಾರ್ಯಾಧ್ಯಕ್ಷನಾಗಿದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯದ ನಮ್ಮ ಕಾಂಟ್ರಾಕ್ಟರ್ ಸ್ಟೇಟ್ ಅಸೋಸಿಯೇಷನ್ ನಮ್ಮ ಅಧ್ಯಕ್ಷರಾದಂತಹ ಶ್ರೀಯುತ ಆರ್ ಮಂಜುನಾಥ್ರವರು ನನ್ನ ಎಡಬದಿಯಲ್ಲಿ ಕೂತಿದ್ದಾರೆ. ಹಾಗೆಯೇ ಮೈಸೂರು ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಎ ಜಿ ಸುರೇಶ್ ರವರಿದ್ದಾರೆ. ರಾಜ್ಯ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರಾದಂತಹ ಗುರುಸಿದ್ದಪ್ಪನವರು ಬಂದಿದ್ದಾರೆ. ರಾಜ್ಯ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರು, ಮತ್ತೊಬ್ಬ ಉಪಾಧ್ಯಕ್ಷರಾದಂತಹ ಬಿ ಎನ್ ಕೃಷ್ಣೇಗೌಡರು ಇದ್ದಾರೆ. ಮೈಸೂರು ಜಿಲ್ಲಾ ಗುತ್ತಿಗೆದಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆ ರವಿರವರಿದ್ದಾರೆ. ಹಾಗೆಯೇ ಆ, ರಾಜ್ಯ ಗುತ್ತಿಗೆದಾರರ ಸಂಘದ ಖಜಾಂಚಿಗಳಾದಂತಹ ಶ್ರೀಯುತ ಬಿ ಎಂ ನಾಗರಾಜರವರು ಇದ್ದಾರೆ. ಮೈಸೂರು ಜಿಲ್ಲಾ ಗುತ್ತಿಗೆದಾರರ ಸಂಘಗಳಾದಂತಹ ಶ್ರೀಯುತ ಮಂಜುನಾಥ್ರವರು, ಆರ್ ಮಂಜುನಾಥ್ರವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಧನ್ಯವಾದ.
ಎಲ್ರಿಗೂ ನಮಸ್ಕಾರಗಳು. ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರೋದು, ರಾಜ್ಯ ಪ್ರವಾಸ ಮಾಡ್ತಿರೋದು, ತಮ್ಮನ್ನೆಲ್ಲ ಭೇಟಿ ಮಾಡ್ತಿರೋದು ನಿಜವಾಗ್ಲೂ ಒಂದ್ ಕಡೆ ಸಂತೋಷ, ಒಂದ್ ಕಡೆ ದುಃಖನೂ ಆಗ್ತಾ ಇದೆ. ಮಾನ್ಯ ಸ್ನೇಹಿತರೆ, ಇವತ್ತು ನಮ್ಮ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಲ್ಲಿ ನಮ್ಮ ಕಾಂಟ್ರಾಕ್ಟರ್ಗಳು ಇಡೀ ರಾಜ್ಯಾದ್ಯಂತ ಒಂದೂವರೆ ಒಂದು ಕಾಲು ಲಕ್ಷ, ಒಂದು ಲಕ್ಷ ಮೂವತ್ತು ಸಾವಿರ ಜನ ಕಾಂಟ್ರಾಕ್ಟರ್ಗಳು ನಮ್ಮಲ್ಲಿ ರಿಜಿಸ್ಟರ್ಡ್ ಕಾಂಟ್ರಾಕ್ಟರ್ಗಳು ಇದ್ದಾರೆ. ನಮ್ಗೆ ಇದುವರೆಗೂ ಸುಮಾರು ಮೂರು ವರ್ಷದಿಂದ ನಮ್ಮ ಪೆಂಡಿಂಗ್ ಬಿಲ್ಲು ಮೂವತ್ತೇಳು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಇದೆ. ನಾವು ಮೂವತ್ತೇಳು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ಲು ನಮ್ದು ಪಿ ಡಬ್ಲ್ಯೂ ಡಿನಲ್ಲಿ, ಆಮೇಲೆ ಮೇಜರ್ ಇರಿಗೇಷನ್ ಅಲ್ಲಿ, ಮೈನರ್ ಇರಿಗೇಷನ್ ಅಲ್ಲಿ, ಆಮೇಲೆ ನಮ್ಮ ಇದರಲ್ಲಿ ವಸತಿ ಇಲಾಖೆನಲ್ಲಿ ಆಗಿರ್ಬೋದು, ಆಮೇಲೆ ನಗರಾಭಿವೃದ್ಧಿ ಇಲಾಖೆ ಆಗಿರ್ಬೋದು, ಡಿ ಎಂ ಎ ಆಗಿ ಪೌರಾಡಳಿತ ಆಗಿರ್ಬೋದು, ಎಲ್ಲ ಇಲಾಖೆ ಸೇರಿ ಮೂವತ್ತೇಳು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಇದೆ. ನಾವು ಸುಮಾರು ಎರಡು ಎರಡೂವರೆ ವರ್ಷದಿಂದ ನಾವು ಸುಮಾರು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಹಲವಾರು ಸಚಿವರಿಗೆ ನಾವು ಪತ್ರ ಬರೆದ್ವಿ, ಹೋಗಿ ಭೇಟಿ ಮಾಡಿದ್ವಿ ಸಚಿವರನ್ನ. ಸಚಿವರು ಭೇಟಿ ಮಾಡ್ತಾರೆ, ಅದು ಆಯ್ತು, ನಾನು ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡ್ತೀವಿ ಅಂತಾರೆ. ಆಮೇಲೆ ಮತ್ತೆ ಪುನಃ ನಮ್ದೇನು ಅಂತ ಇದುವರೆಗೂ ಅದಾಗಿಲ್ಲ, ಏನು ಕೆಲಸ ಆಗಿಲ್ಲ, ಏನು ಪೇಮೆಂಟ್ ರಿಲೀಸ್ ಆಗಿಲ್ಲ. ಆಗುತ್ತೆ ಇಲ್ಲ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಈ ಥರ ರಿಲೀಸ್ ಆಗುತ್ತೆ. ಇದು ಕೊಟ್ಟ ಸಾಲ ಕೊಡಕ್ಕಾಗ್ತಿಲ್ಲ, ಬ್ಯಾಂಕ್ ಸಾಲ ತೀರ್ಸಕ್ಕಾಗ್ತಿಲ್ಲ. ನಮ್ದು ಪರಿಸ್ಥಿತಿ ಬಹಳ ಅಯೋಮಯ ಆಗೋಗ್ಬಿಟ್ಟಿದೆ. ಹಾಗಾಗ್ಬಿಟ್ಟು ನಮ್ಮಲ್ಲಿ ಕಾಂಟ್ರಾಕ್ಟರ್ಗಳು ಅವ್ರದ್ದು ತಾಳ್ಮೆ ಕಟ್ಟೆ ಒಡೆದೋಗ್ಬಿಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು ತವರು ಜಿಲ್ಲೆಯಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾವು ಇವತ್ತು ಅವರಿಗೆ ಸುಮಾರು ದಿನದಿಂದ ಹೇಳ್ತಾ ಇದ್ವಿ. ಕೊನೆಗೆ ಅವರು ಯಾವ ರೀತಿ ನಮಗೆ ಇದುವರೆಗೂ ಸ್ನೇಹಿತರೆ ಎರಡೂವರೆ ವರ್ಷ ಆಯ್ತು, ಮಾನ್ಯ ಮುಖ್ಯಮಂತ್ರಿಗಳು ಒಂದು ಅಧಿಕೃತವಾದ ಒಂದು ಮೀಟಿಂಗ್ ಕರೆದಿಲ್ಲ, ಅಂದ್ರೆ ಅಫಿಷಿಯಲ್ ಮೀಟಿಂಗ್ ಒಂದು ಕರೆದಿಲ್ಲ. ಅವ್ರು ಅಫಿಷಿಯಲ್ ಮೀಟಿಂಗ್ ಕರೆದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆದ್ರೆ ಅದು ಯಾಕೆ ನಮ್ಮ ಬಗ್ಗೆ ತಾತ್ಸಾರ ಮನೋಭಾವ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಥ ಆಗ್ತಾ ಇಲ್ಲ. ನಾವು ಇವತ್ತು ಅದಕ್ಕೋಸ್ಕರನೇ ನಾವು ಇವತ್ತು ಗಾಳಿ ಆಂಜನೇಯ ಸ್ವಾಮಿ ದರ್ಶನ ತಗೊಂಡು ಸ್ವಾಮಿ ಹತ್ರ ಬೇಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಅಪ್ಪ ಕಾಂಟ್ರಾಕ್ಟರ್ ಇದಾಗ್ಲಿ ಅಂತ ಹೇಳ್ಬಿಟ್ಟು ಮೈಸೂರು ರೋಡಲ್ಲಿ ಮಂಡ್ಯದಲ್ಲಿ ಒಂದು ನಾವು ಮೀಟಿಂಗ್ ಮಾಡ್ಕೊಂಡು ಮಂಡ್ಯದಲ್ಲೂ ಅಷ್ಟೇ ಸುಮಾರು ಒಂದು ಐನೂರು ಜನ ಕಾಂಟ್ರಾಕ್ಟರ್ಗಳು ಸೇರಿದ್ರು. ಇದು ಪೂರ್ವಭಾವಿ ಸಭೆ ಅಷ್ಟೇ, ಇಲ್ಲೂ ಅಷ್ಟೇ ಸೇರ್ತಾ ಇದ್ದಾರೆ. ಇವರು ಇವಲ್ಲೂ ಅಲ್ಲೊಂದು ಪ್ರೆಸ್ ಮೀಟ್ ಆಯ್ತು, ಈಗ ತಾವು ಸಹ ಬಂದಿದ್ದೀರಾ. ನಮಗೆ ಏನಾಗಿದೆ, ನಾವು ನೋಡಿ ಸುಮಾರು ದಿನದಿಂದನೂ ನಾವು ಚೀಫ್ ಸೆಕ್ರೆಟರಿಗೆ ಎಲ್ಲ ಲೆಟರ್ ಬರ್ತೀವಿ, ಹತ್ತು ಮಿನಿಸ್ಟ್ರುಗಳಿಗೆಲ್ಲ ಲೆಟರ್ ಬರ್ತೀವಿ. ಕೆಲವರು ಮಿನಿಸ್ಟ್ರುಗಳು ಬಂದು ಸಾಲ್ವ್ ಮಾಡಿದ್ರು, ಕೆಲವರು ಇಲ್ಲ. ಬರೀ ನಮ್ ದುಡ್ಡು ಒಂದೇ ಅಲ್ಲ, ನಮಗೆ ನಮಗೆ ಜ್ವಲಂತ ಸಮಸ್ಯೆಗಳು ಬಹಳ ಇದಾವೆ. ಎಂ ಡಿ ಪಿ ಆಗಿರ್ಬೋದು, ಎಂ ಡಿ ಪಿ ಅಂದ್ರೆ ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಆಗಿರ್ತಕ್ಕಂಥ ನಮಗೆ ಪರವಾನಿಗೆ ಇರ್ಬೋದು, ಆಮೇಲೆ ಅದಕ್ಕಾಗ್ತಕ್ಕಂಥ ನಮ್ದು ಐದು ಪಟ್ಟು ಪೆನಲ್ಟಿ ಆಗಿರ್ಬೋದು, ಆಮೇಲೆ ಜಿ ಎಸ್ ಟಿ ಇರ್ಬೋದು, ವ್ಯಾಟಿಂದ ಇಡೀ ನಮ್ಮ ಅಕ್ಕಪಕ್ಕ ಜಿಲ್ಲೆಗಳೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಲವಾರು ಸಾರಿ ಭೇಟಿ ಮಾಡಿದೀವಿ, ಹಲವಾರು ಸಾರಿ ಹೇಳಿದೀವಿ. ಅವ್ರು ಇದುವರೆಗೂ ಕೂಡ ಅವಾಗ ಅತೀಕ್ ಸರ್ ಅಂತಂದು ಹೇಳಿ ಸೆಕ್ರೆಟರಿ ಇದ್ದಂತ, ಫೈನಾನ್ಸ್ ಸೆಕ್ರೆಟರಿ ಇದ್ದಂತ ಸಂದರ್ಭದಲ್ಲಿ ಅತೀಕ್ ಇವ್ರ ಕೆಲಸ ಇದು ಮಾಡ್ಕೊಡಿ ಅಂದ್ರು. ಇದುವರೆಗೂ ಎರಡೂವರೆ ವರ್ಷ ಆಯ್ತು, ಆ ಕೆಲಸ ಆಗಿಲ್ಲ. ಮಾನ್ಯ ಸ್ನೇಹಿತರೆ, ಯಾಕಾಗಿಲ್ಲ? ಒಬ್ಬ ಮುಖ್ಯಮಂತ್ರಿಗಳು ಹೇಳಿದ ಕೆಲಸನೇ ನಮ್ಮ ಸರ್ಕಾರದಲ್ಲಿ ಆಗ್ತಾ ಇಲ್ಲ. ಅದು ಹೋಗ್ಲಿ, ಕಾಂಟ್ರಾಕ್ಟರ್ಗೆ ಯಾಕೆ ಇಷ್ಟು ತಾರತಮ್ಯ, ಕಾಂಟ್ರಾಕ್ಟರ್ ಬಗ್ಗೆ ಯಾಕೆ ಇಷ್ಟೊಂದು ತಾತ್ಸಾರ ಮನೋಭಾವ? ನಮ್ಮಿಂದ ನೀವು ಅಷ್ಟೋ ಇಷ್ಟೋ ನಿಮಗೆ ಕೆಲವು ಪರ್ಸೆಂಟೇಜ್ ಸರ್ಕಾರ ಬಂದಿರೋದಕ್ಕೆ ನಾವು ಕಾರಣಕರ್ತರಿದ್ದೀವಲ್ವಾ? ಅದು ಯಾಕೆ ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತರೋದಕ್ಕೋಸ್ಕರ ಈ ಪ್ರವಾಸ, ರಾಜ್ಯ ಪ್ರವಾಸ, ಆಮೇಲೆ ಈ ಪತ್ರಿಕಾಗೋಷ್ಠಿ, ಇದು ಹೋರಾಟ, ಇದೆಲ್ಲದೂ ಸಹ ಅದಕ್ಕೋಸ್ಕರನೇ. ಅವಾಗ ಇದೇ ಮಾನ್ಯ ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಅವ್ರ ತವರು ಜಿಲ್ಲೆಗೆ ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಿದ್ದೀನಿ, ನಮ್ಮ ಸರ್ಕಾರ ಬಂದ್ರೆ ನಾವು ಒಂದ್ ರೂಪಾಯಿ ಪೇಮೆಂಟ್ ತಗೊಳೋದಿಲ್ಲ ಕಣ್ರಯ್ಯ, ನಮ್ಮ ಸರ್ಕಾರ ಬಂದ್ರೆ ನಾವು ಒಂದ್ ರೂಪಾಯಿ ನಾನು ಎಲ್ ಒ ಸಿಗೆ ದುಡ್ಡೇ ತಗೊಳೋದಿಲ್ಲ ಕಣಯ್ಯ ಅಂತ ಹೇಳಿದ್ರು. ಎಸ್, ಇಷ್ಟು ಜನನೂ ಸಾಕ್ಷಿ, ಬಹಳ ಜನನೂ ಇದ್ರು ಆಗ. ಈಗ ಅದೇ ಪೇಮೆಂಟ್ ಹಣ ಬಿಡುಗಡೆ ವಿಚಾರದಲ್ಲಿ ಮೂರು ವರ್ಷದ ಹಳೆ ಪೇಮೆಂಟ್ ತಗೊಳೋದಕ್ಕೆ ಹಳೆ ಸರ್ಕಾರಕ್ಕಿಂತ ಹಣ ಬಿಡುಗಡೆ ಮಾತ್ರ, ತಾವು ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ, no percentage, no forty sixty thirty ಅವ್ಯಾವೂ ಇಲ್ಲ. ಹಣ ಬಿಡುಗಡೆ ವಿಚಾರದಲ್ಲಿ ಹಳೆ ಸರ್ಕಾರ ಏನ್ ತಗೊಂತಿತ್ತಲ್ಲ ಅದರಿಂದ ಡಬಲ್ ಈ ಕಮಿಷನ್ ನಡೀತಾ ಇದೆ. ಸರ್ಕಾರದಲ್ಲಿ ಕಮಿಷನ್ ಇಲ್ಲ ಅಂತಲ್ಲ, ಕಮಿಷನ್ ಇದೆ ನಮ್ಗೆ. ಅದು ಒಂದ್ ಕಡೆ, ಇನ್ನೊಂದ್ ಕಡೆ ನಮ್ ಪೇಮೆಂಟ್ ಒಂದ್ ಕಡೆ. ನಾವೇನ್ ಮಾಡಿದ್ವಿ, ಮಾನ್ಯ ಇವರಿಗೆ ಚೀಫ್ ಸೆಕ್ರೆಟರಿ ಅವರಿಗೆ ಲೆಟರ್ ಬರ್ದ್ವಿ. ಚೀಫ್ ಸೆಕ್ರೆಟರಿಯಿಂದನೂ ಏನು ಯಾವುದೇ ತರವಾದ ಬಂದಿಲ್ಲ, ಅವ್ರು ಎಂಟು ಇಲಾಖೆ ಕಳ್ಸಿದೀವಿ ಅಂತ ಹೇಳಿದ್ರು. ಮೇಡಮ್ ಸುಮ್ಮನೆ ಆದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಂಟತ್ತು ಲೆಟರ್ ಬರ್ದಿದೀವಿ, ಒಂದು ಇದಾಗಿಲ್ಲ. ಎಂಟು ಜನ ಮಿನಿಸ್ಟರ್ಗಳಿಗೆ ಮಾಡಿದೀವಿ, ನಾಲ್ಕೈದು ಜನ ಮಿನಿಸ್ಟರ್ ಕರೆದ್ಬಿಟ್ಟು ಅದೇ ಒಂಥರ ಕಣ್ಣೊರ್ಸೋ ತಂತ್ರ ಮಾಡ್ತಾರೆ. ಎಲ್ಲದಕ್ಕೂ ನಮ್ಮಲ್ಲಿ ಏನಾಗಿದೆ, ಕಾಂಟ್ರಾಕ್ಟರ್ಗಳು ಅಂದ್ರೆ ಫೈನಾನ್ಸ್, ಫೈನಾನ್ಸ್ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳು ಕರೆದು ಸಾಲ್ವ್ ಮಾಡಿದ್ರೆ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಪ್ರಾಬ್ಲಮ್ ಒಂದೇ ಮೀಟಿಂಗ್ ಅಲ್ಲಿ ಸಾಲ್ವ್ ಆಗುತ್ತೆ. ಯಾಕೆ ಈ ತರ? ಮೊದಲು ಹಿಂದೆ ಅವರು ಸುಮಾರು ಏಳುವರೆ ವರ್ಷ ಸುದೀರ್ಘವಾಗಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಹದಿನಾಲ್ಕು ಹದಿನೆಂಟರಲ್ಲಿ ಬಹಳ ಮುಗ ಮುಗ ವಿಶೇಷವಾಗಿ ಅವರು ನಮ್ಗೆ ಒಳ್ಳೆ ಕಾಂಟ್ರಾಕ್ಟರ್ಗಳಿಗೆ ಬಹಳ ಆದ್ಯತೆ ಕೊಟ್ಟಿದ್ರು. ಅವಾಗ ಯಾವುದೇ ತರವಾದ ನಮಗೆ ಪೇಮೆಂಟ್ ಸಮಸ್ಯೆ ಇರಲಿಲ್ಲ. ಈಗ ಸಮಸ್ಯೆಗಳಿದಾವೆ, ಈ ಸಮಸ್ಯೆಯನ್ನ ಬಗೆಹರಿಸ್ರಿ. ಏನ್ ಕೇಳಿದ್ರು ಕೂಡ ಹಳೆ ಸರ್ಕಾರ ಕಡೆ, ಹಳೆ ಸರ್ಕಾರ, ಎಸ್ ಹೌದು ಹಳೆ ಸರ್ಕಾರ ಮಾಡಿದ್ದಾರೆ. ಎಷ್ಟು ವರ್ಷ ನಾವು ಕಾಯ್ಬೇಕು? ಆರು ತಿಂಗಳು, ವರ್ಷ, ಒಂದ್ ವರ್ಷ, ಎರಡು ವರ್ಷ, ಎರಡೂವರೆ ವರ್ಷ.
ಇಷ್ಟು ಕಾದಿದ್ವಿ. ಯಾಕೆಂದ್ರೆ ಅವ್ರ ಮೇಲೆ ಇರ್ತಕ್ಕಂಥ ಒಂದು ಅಭಿಮಾನ, ನಂಬಿಕೆ, ಬಿಡಪ್ಪ ಮಾನ್ಯ ಮುತ್ಸದಿಗಳಿದ್ದಾರೆ, ಅವ್ರು ನಮಗೆ ಪೇಮೆಂಟ್ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಇಷ್ಟು ವರ್ಷ ಕಾತ್ಕೊಂಡ್ ಬಂದ್ವಿ ಮಾನ್ಯ ಸ್ನೇಹಿತರೆ. ಬಟ್ ಆದ್ರೆ ಅವ್ರು ನಮ್ಗೆ ಯಾವುದಕ್ಕೂ ಕಿಮ್ಮತ್ ಕೊಡ್ತಾ ಇಲ್ಲ. ನಮ್ಮ ಕಾಂಟ್ರಾಕ್ಟರ್ಗಳಿಗೆ ಯಾವ್ದು ಒಂದ್ ಪೈಸಾ, ಒಂದ್ ನಯ ಪೈಸಾ ಈ ಸರ್ಕಾರದಲ್ಲಿ ಅನುಕೂಲ ಆಗ್ತಾ ಇಲ್ಲ. ನಾವು ಬಡ್ಡಿ ಬಡ್ಡಿ ಮಾಡಿ, ಸಾಲ ಮಾಡಿ, ಒಡವೆ ವಸ್ತ್ರ ಅಡ ಇಟ್ಟು, ಮನೆ ಮಠಗಳೆಲ್ಲ ಅಡ ಇಟ್ಟು, ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಮೇಲ್ನೋಟಕ್ಕೆ ಸುಮ್ಮನೆ ನಾವು ಹಿಂಗ್ ಹೋಗ್ತಾ ಇದೀವಿ. ನಮ್ದು ಕಷ್ಟ ಬಹಳ ಆ ಕೊನೆ ಹಂತಕ್ಕೆ ಹೋಗಿದೆ. ನಾವು ಇನ್ನೊಂದು ಉಳಿದಿರೋದು ಒಂದೇ ದಾರಿ, ನಾವು ಸ್ಟ್ರೈಕ್ ಮಾಡೋದು, ಮುಷ್ಕರ ಮಾಡೋದು, ಕೆಲಸ ನಿಲ್ಲಿಸೋದು, ಕಾಮಗಾರಿ ಚಾಲ್ತಿನಲ್ಲಿರ್ತಕ್ಕಂಥ ಕೆಲಸಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು ನಾವು ಸ್ಟ್ರೈಕ್ ಮಾಡೋದಕ್ಕೆ ಐದು ಮೂರು ಎರಡ್ ಸಾವಿರದ ಹದಿನಾರಕ್ಕೆ ನಾವು ಇಪ್ಪತ್ತಾರಕ್ಕೆ ಸಾರಿ ಇಪ್ಪತ್ತಾರಕ್ಕೆ ನಾವು ಒಂದು ಸ್ಟ್ರೈಕ್ ಮಾಡ್ತಿದ್ದೀವಿ ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ. ಅದಕ್ಕೆ ನಾವು ಪೂರ್ವ ಸಿದ್ಧತೆಯಾಗಿ ನಾವು ಎಲ್ಲಾ ಜಿಲ್ಲೆಗೆ, ಮೂವತ್ತೊಂದು ಜಿಲ್ಲೆಗೆ ಹೋಗಿ ನಮ್ಗೆ ಅವರಿಗೆ ಕಾಂಟ್ರಾಕ್ಟರ್ಗಳಿಗೆ ಮೋಟಿವೇಟ್ ಮಾಡಿ, ಕಾಂಟ್ರಾಕ್ಟರ್ಗಳು ಇಲ್ಲಪ್ಪ ನಾವು ನಿಮ್ಮ ಪರವಾಗಿದ್ದೀವಿ ಧೈರ್ಯ. ನೋಡಿ, ನಮ್ಮ ನಾಗಣ್ಣವ್ರದ್ದು ಮೇಜರ್ ಇರಿಗೇಷನ್ ಅಲ್ಲಿ ಹನ್ನೆರಡು ಹದಿನಾಲ್ಕು ಸಾವಿರ ಕೋಟಿ, ಕುಮಾರ್ಗೆ ಹದಿನಾಲ್ಕು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಇದೆ. ಯಾರು ಕೊಡ್ಬೇಕು ಹದಿನಾಲ್ಕು ಸಾವಿರ ಕೋಟಿ? ಹದಿನಾಲ್ಕು ಅದೇ ಹದಿನಾಲ್ಕು ಕೋಟಿ, ಹದಿನಾಲ್ಕು ಕೋಟಿ ಪೆಂಡಿಂಗ್ ಬಿಲ್ ಇದೆ.
ಹದಿನಾಲ್ಕು.
ಹದಿನಾಲ್ಕು ಕೋಟಿ ಪೆಂಡಿಂಗ್ ಬಿಲ್ ಯಾರು ಕೊಡ್ಬೇಕು? ಅವರು ಪಾಪ ಎಷ್ಟು ವರ್ಷ ಅಂತಂದು ಹೇಳಿ ಕಾಯ್ತಾರೆ. ಅವ್ರಿಗೂ ಮನೆ ಅವರು ಇದ್ದಂಗೆ ಎಲ್ರಿಗೂ ಇರ್ತಾರೆ. ಆಮೇಲೆ ಇನ್ನೊಂದು ವಿಚಾರ ಏನಾಗಿದೆ ಅಂದ್ರೆ, ಈ ಸರ್ಕಾರದಲ್ಲಿ
ಅಲ್ಲ, ಹದಿನಾಲ್ಕು ಕೋಟಿನ ಹದಿನಾಲ್ಕು ಸಾವಿರ ಕೋಟಿನ?
ಹದಿನಾಲ್ಕು ಕೋಟಿ ಒಬ್ರದ್ದು, ಕುಮಾರ್ ಅನ್ನೋರ್ದು, ಮೈಸೂರವ್ರದ್ದು. ಫಾರ್ ಎಕ್ಸಾಂಪಲ್ ಹೇಳ್ತಿರೋದು ಸ್ನೇಹಿತರೆ, ಒಟ್ಟು ಟೋಟಲ್ ಮೂವತ್ತೇಳು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಇದೆ. ಮೂರ್ ಸಾವಿರದ ಆರ್ನೂರು ಕೋಟಿ ಮೈ ಮೈನರ್ ಇರಿಗೇಷನ್ ಅಲ್ಲಿ ಇದೆ. ಅದರಲ್ಲಿ ನಮ್ಮ ಕುಮಾರ್ದವ್ರದ್ದು ಹದಿನಾಲ್ಕು ಕೋಟಿ ಇದೆ. ಯಾಕೆ ಇದು ಉದಾಹರಣೆ ಹೇಳ್ತೀವಿ ಅಂದ್ರೆ, ಇನ್ನೊಂದೇನಾಗಿದೆ ಅಂದ್ರೆ ನಮ್ಮಲ್ಲಿ ಪ್ಯಾಕೇಜ್ ಸಿಸ್ಟಮ್ ಜಾಸ್ತಿ ಆಗಿದೆ. ಇದೇ ಮಾನ್ಯ ಮುಖ್ಯಮಂತ್ರಿಗಳು ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ದಾಗ ನಾವು ಕೆಂಪಣ್ಣರು, ನಾವು ನಾವು ಕಾರ್ಯಾಧ್ಯಕ್ಷ ಆಗಿದ್ದೆ ಕೆಂಪಣ್ಣರು, ನಾವು ಹೋದಾಗ ಏ ಪ್ಯಾಕೇಜ್ ಮಾಡ್ಕೂಡ್ದು, ಬೊಮ್ಮಾಯಿ ಸಾಹೇಬರು ಮಾಡ್ತಿರೋ ತಪ್ಪು ಅನ್ನೋರು. ಈಗೇನಾಗಿದೆ, ಇವರು ಪ್ಯಾಕೇಜ್ ಮಾಡ್ತಿದಾರಲ್ಲ, ಪ್ಯಾಕೇಜ್ ಹೆಂಗ್ ಮಾಡ್ತಾರೆ? ಬಲಾಢ್ಯ ಗುತ್ತಿಗೆದಾರರುಗಳು ಅವರು ಅಲ್ಲೇ ಕ್ಯಾಬಿನೆಟ್ ಅಲ್ಲೇ ಅಪ್ರೂವಲ್ ತಗೊಂಡ್ಬಿಡ್ತಾರೆ. ಇನ್ನೂರು ಕೋಟಿದು, ಮುನ್ನೂರು ಕೋಟಿದು, ನೂರೈವತ್ತು ಕೋಟಿದು ಅಪ್ರೂವಲ್ ತಗೊಂತಾರೆ. ಅಲ್ಲೇ ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಡುತ್ತೆ. ಅಲ್ಲೇ ಅವರೇ ಪ್ಯಾಕೇಜ್ ಮಾಡ್ಕೊಂಡು ಅಲ್ಲೇ ಇದು ಮಾಡ್ಕೊಂಡು ಹೋಗುವಂತ ಒಂದು ಪದ್ಧತಿ ನಮ್ಮಲ್ಲಿ ಪ್ಯಾಕೇಜ್ ಸಿಸ್ಟಮ್ ನಡೀತಾ ಇದೆ. ಅದು ಮಾನ್ಯ ಮುಖ್ಯಮಂತ್ರಿಗಳು ಇಮಿಡಿಯೇಟ್ ಅವ್ರ ಗಮನಕ್ಕೆ ತಂದಿದೀವಿ, ಲೆಟರ್ ಬರೆದಿದೀವಿ, ಪ್ರೆಸ್ ಮೀಟ್ ಮಾಡಿದೀವಿ, ಸಚಿವರು ಗಮನಕ್ಕೆ ತಂದಿದೀವಿ. ಆದ್ರೆ ಎಲ್ಲ ಕ್ಯಾಬಿನೆಟ್ ಇದರಲ್ಲೇ ಅಪ್ರೂವ್ ಆಗಿರೋದ್ರಿಂದ ನಮ್ ಕೈ ಮೀರಿ ಹೋಗಿದೆ, ಕೈ ಮೀರಿ ಹೋಗಿದೆ, ನಾವೇನು ಮಾಡೋಕ್ಕಾಗಲ್ಲ ಅಂತಾರೆ. ಎರಡನೇದು, ಮಧ್ಯವರ್ತಿಗಳು. ಈ ಸರ್ಕಾರದಲ್ಲಿ ಏನಾಗಿದೆ, ಮಧ್ಯವರ್ತಿಗಳು ಬಹಳ ಜನ ಇದ್ದಾರೆ. ನಮ್ಕಿನ ಸಣ್ಣ ಕಾಂಟ್ರಾಕ್ಟರ್ಗಳು ಮಧ್ಯವರ್ತಿ ಮಧ್ಯವರ್ತಿಗೆ ವಹಿಸಿಕೊಂಡು ಒಂದು ಇಲಾಖೆನ ಒಬ್ಬ ಚೀಫ್ ಇಂಜಿನಿಯರ್ನ ಅವ್ರ ಆಫೀಸಿಗೆ ಕರೆಸೋಂತ ಕೆಲಸ ಮಾಡ್ತಿದ್ದಾರೆ. ಇದು ಬಹಳ ವಿಪರ್ಯಾಸ. ಮಾನ್ಯ ಸ್ನೇಹಿತರೆ, ನೀವು ನಮಗೆ ನಮ್ಮ ಕಷ್ಟಗಳಿಗೆ ನೀವು ಸ್ಪಂದಿಸ್ತೀರಾ, ನಮ್ಮ ಕಷ್ಟ ನಿಮ್ಗೆ ಅರ್ಥ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾವು ನಿಮ್ಮ ಮೊರೆ ಬಂದಿದ್ದೀವಿ, ಪತ್ರಿಕೋದ್ಯಮಿ ಪತ್ರಿಕಾಗೋಷ್ಠಿ ಮೊರೆ ಬಂದಿದ್ದೀವಿ, ಮಾಧ್ಯಮದವ್ರ ಮುಖಾಂತರ ನಾವು ಇದು ಮಾಡ್ತಾ ಇದ್ದೀವಿ. ಹಿಂದೂ ಅಷ್ಟೇ ಕೆಂಪಣ್ಣರಿಗೆ ಜಾಸ್ತಿ ಸಪೋರ್ಟ್ ಮಾಡಿದ್ರಿ, ಈಗಲೂ ಅಷ್ಟೇ ನಮ್ಮೆಲ್ರಿಗೂ ಸಹ ಪದಾಧಿಕಾರಿಗಳು ನಾವು ಇವತ್ತು ಬಂದಿರೋದು, ಹೋರಾಟ ಮಾಡ್ತಿರೋದು, ಮೂವತ್ತೊಂದು ಜಿಲ್ಲೆಗೆ ಪ್ರವಾಸ ಮಾಡ್ತಿರೋದು ಇದು ಈ ಉದ್ದೇಶಕ್ಕೋಸ್ಕರ. ನಾವು ಶಾಂತಿಯುತವಾಗಿ, ಯಾವುದೇ ನಮ್ಗೆ ಯಾವ ಪಾರ್ಟಿ ಇಲ್ಲ, ಯಾವ ಪಕ್ಷ ಇಲ್ಲ, ಯಾವುದೂ ಇಲ್ಲ, ನಮ್ಗೆ ಏನು ಇರೋದು ಒಂದೇ ಒಂದು ಪಕ್ಷ, ಕಾಂಟ್ರಾಕ್ಟರ್ ಪಕ್ಷ. ನಾವು ಶಾಂತಿಯುತವಾಗಿ ಸಾಂಕೇತಿಕವಾಗಿ ಐದನೇ ತಾರೀಕು, ಮಾರ್ಚ್ ಐದನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಕೆಲಸ ನಿಲ್ಲಿಸ್ಬಿಟ್ಟು ಸ್ಟ್ರೈಕ್ ಮಾಡೋದಕ್ಕೆ ನಾವು ಸಂಕಲ್ಪ ಮಾಡ್ಕೊಂಡಿದೀವಿ.
ದಯಮಾಡಿ ಮುಂದೆ ಏನಾದ್ರು ಇದ್ರೆ ಕೇಳ್ಬೋದು. ಹಿಂದಿನ ಸರ್ಕಾರದ್ದು ಈಗಿನ ಸರ್ಕಾರದ್ದು ಇದೆ. ಹಿಂದಿನ ಸರ್ಕಾರ ಇದ್ದಾಗ ಏನ್ ಮಾಡಿದ್ರು, ಅದು ಹಂತ ಹಂತವಾಗಿ ತೀರಿಸ್ಕೊಂಡ್ ಬಂದಿದ್ದಾರೆ.
ಅಲ್ಲ ಸರ್, ಮೂವತ್ತೇಳು.
ಇತ್ತು. ಹಿಂದಿನ ಸರ್ಕಾರ ಬರೋ ಸಂದರ್ಭದಲ್ಲಿ it was ಐವತ್ತೆರಡು ಸಾವಿರ ಕೋಟಿ ಇತ್ತು, ಅದರಲ್ಲಿ ತೀರಿಸಿದ್ದಾರೆ. ಅಲ್ಲಿ ಹಿಂದಿನ ಸರ್ಕಾರ ಮುಂದಿನ ಸರ್ಕಾರ ಅಂತಲ್ಲ, ಇದರಲ್ಲಿ ಎಲ್ಲೂ ಎಲ್ಲೂ ಎರಡು ಮಿಕ್ಸ್ ಆಗ ಮಧ್ಯೆ ಮಾತಾಡ್ಬೇಡಿ ಪ್ಲೀಸ್.
ಪೇಮೆಂಟ್ ಬೇಕು ಸರ್.
ಹಿಂದಿನ ಸರ್ಕಾರ ಮುಂದಿನ ಸರ್ಕಾರ ಅಂತಲ್ಲ, ನಾವು ಏನಾಗ್ತಿದೆ ಅಂದ್ರೆ ಎಲ್ಲರೂ ಸೇರ್ಕೊಂಡು ನಮಗೆ ಪೇಮೆಂಟ್ ಬೇಕು. ನಾವು ನಾವು ಟೆಂಡರ್ ಆಗ್ತಿರೋದು ಸ್ನೇಹಿತರೆ, ನಾವೇನು ಮಾನ್ಯ ಮುಖ್ಯಮಂತ್ರಿಗಳ ಹೆಸರಿಗೆ ಟೆಂಡರ್ ಆಗ್ತಿಲ್ಲ, ಬೊಮ್ಮಾಯಿ ಸಾಹೇಬ್ರ ಹೆಸರಿಗೆ ಟೆಂಡರ್ ಆಗ್ತಿಲ್ಲ, ಯಡಿಯೂರಪ್ಪ ಸಾಹೇಬ್ರ ಹೆಸರಿಗೆ ಟೆಂಡರ್ ಆಗ್ತಾ ಇಲ್ಲ. ನಾವು ಆಗ್ತಿರೋದು ರಾಜ್ಯಪಾಲರ ಟೆಂಡರ್ ಆಗ್ತಿರೋದು.
ಸರ್, ನಾನು ನಿಮ್ಮನ್ನ ಕೇಳ್
ಹಿಂಗೆ ಅವ್ರೇನ್ ಹೇಳ್ತಾರೆ, ಹಳೆ ಸರ್ಕಾರ ಹಳೆ ಸರ್ಕಾರ ಅಂತಾರೆ. ಹೌದು, ಹಳೆ ಸರ್ಕಾರ ತೀರ್ಸೋ ಜವಾಬ್ದಾರಿ ಈಗಿನ ಯಾರು ಬಂದಿರ್ತಾರೋ ಆ ಮುಖ್ಯಮಂತ್ರಿಗಳಿಗಿರುತ್ತೆ. ಅದನ್ನ ಆರು ತಿಂಗಳು ಆಗ್ಲಿ ಬಿಡ, ಆರು ತಿಂಗಳು ಕೊಡ್ತೀವಿ, ವರ್ಷ ಕೊಡ್ತೀವಿ ಅಂದ್ರು, ಏಪ್ರಿಲ್ ಕೊಡ್ತೀವಿ ಅಂದ್ರು, ಡಿಸೆಂಬರ್ ಕೊಡ್ತೀವಿ ಅಂದ್ರು, ಎರಡೂವರೆ ವರ್ಷ ಆಯ್ತು, ಇನ್ನೂ ಕೊಟ್ಟಿಲ್ಲ.
ಈಗ ಇನ್ನಿನ
ಸರ್ಕಾರದಲ್ಲೇ ಹಳೇದು ವಸ್ತು ಎರಡು ಸೇರಿ ಮೂವತ್ತೇಳು ಸಾವಿರ ಕೋಟಿ ಪೆಂಡಿಂಗ್ ಬಿಲ್ ಇದೆ.
ಅದು
ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ಅಂದ್ರೆ ನಾವು ನಾವು ನಾವೇನ್ ಮಾಡ್ತೀವಿ ಅಂದ್ರೆ, ಅಲ್ಲ ಅಲ್ಲ ತಲ್ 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 ಒಂದ್ ನಿಮಿಷ, ಯಾರು ಮಾತಾಡಬಾರ್ದು, ಕನ್ಫ್ಯೂಸ್ ಆಗ್ತೈತೆ ಅವ್ರಿಗೆ.
ಈಗಿರೋರು ಟೆಂಡರ್ಗಳು ಕೊಡೋದ್ರ ಮುಂಚೆ
ಹಳೆ ಸರ್ ನಮ್ದು ಹೆಂಗ್ ಕೆಲಸ, ನಮ್ ಕಾಂಟ್ರಾಕ್ಟರ್, ನಾನು ಐದು ಇಲಾಖೆ ಕೆಲಸ ಮಾಡ್ತೀನಿ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಪೆಂಡಿಂಗ್ ಬಿಲ್ ಇದೆ. ಇಪ್ಪತ್ತೊಂದರಿಂದ ಪೆಂಡಿಂಗ್, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಹಳೆ ಹಳೆ ಕೆಲಸಗಳು ಹಂಗೆ ಇರ್ತವೆ. ಹೊಸದ್ ಪೆಂಡಿಂಗ್ ಕೆಲಸ ಕೊಡ್ತಾರೆ, ಹೊಸದು ಕ್ಲಿಯರ್ ಮಾಡ್ತಾರೆ. ಯಾಕೆ ಹಳೇದು ಯಾರು ಕೊಡ್ಬೇಕು? ಹಳೇದು ನಮ್ಮ ಸರ್ಕಾರನೇ ಕೊಡ್ಬೇಕಲ್ವಾ? ಸರ್ಕಾರ ಈಗ ಈಗ ಇವ್ರು ಹೋಗ್ತಾರೆ ಅನ್ಕೊಳ್ಳಿ, ನಾಳೆ ಇನ್ನೊಬ್ರು ಬಂದಾಗ ಅವ್ರ ಜವಾಬ್ದಾರಿ ಆಗಿರುತ್ತೆ, ಸರ್ಕಾರದ ಮುಖ್ಯಮಂತ್ರಿಗಳ ಜವಾಬ್ದಾರಿ ಆಗಿರುತ್ತೆ. ಅವ್ರು ನಮ್ ದೊರೆ ಅಲ್ವಾ, ನಮ್ ರಾಜ್ಯದ್ದು ಮುಖ್ಯಮಂತ್ರಿ ಅಲ್ವಾ? ಡೆಸ್ಪರೇಟ್ ಆಗ್ಬಿಟ್ಟಿದ್ದಾರೆ. ಅಂದ್ರೆ ಬೇಜಾರಾಗ್ಬೇಡಿ ನೀವು, ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಆ ರಾಜ್ಯಾಧ್ಯಕ್ಷನಾಗಿ ನಾವು ಮಾಡ್ತಿರೋದು ಸಮಸ್ಯೆ, ನಮ್ಮ ಸಮಸ್ಯೆ ಸಾಲ್ವ್ ಮಾಡಿ ಅಂತ ನಿಮ್ಮನ್ನು ಕರೆದಿರೋದು.
ಸರ್, ಈಗ ಮತ್ತೇನಕ್ಕೆ ಕ್ಲಿಯರ್ ಏನ್ ಕೊಡ್ತಿದ್ದಾರೆ
ಷರತ್ತಿಲ್ಲ ಸರ್ ನಮ್ಮಲ್ಲಿ. ನಮ್ಮ ಸರ್ ನಮ್ಮಲ್ಲಿ ಏನಾಗಿದೆ ಗೊತ್ತಾ ಸರ್, ನಾಲ್ಕು ವರ್ಷ ಆಗಿದೆ, ಷರತ್ತೇನು ಇಲ್ಲ ಇದರಲ್ಲಿ. ಇದರಲ್ಲಿ ದುಡ್ಡು ಕೊಡ್ಬೇಕಷ್ಟೇ, ಅವ್ರಿಗೆ ಮನ್ಸು ಬರ್ಬೇಕಷ್ಟೇ. ಪರಮಾತ್ಮ ಚಾಮುಂಡೇಶ್ವರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನಸ್ಸು ಕೊಟ್ಟು ನಮ್ಮ ಕಾಂಟ್ರಾಕ್ಟರ್ ಸಮಸ್ಯೆ ಬಗೆಹರಿಸಮ್ಮ ಅಂತಂದೇಳಿ ಆಯಮ್ಮ ಮನಸ್ಸು ಕೊಟ್ರೆ ಮಾತ್ರ ಸಾಧ್ಯ ಸರ್, ಅಷ್ಟೇ.
ಸರ್? ಈಗ
ಇದೆ ಟೈಮ್ ಬೌಂಡ್ ಇದೆ. ನಮ್ ಕೆ ಡಬ್ಲ್ಯೂ ಫೋರ್ ಪ್ರಕಾರ ಏನಾಗಿದೆ, ಒಂದ್ ವರ್ಷದೊಳಗೆ ಪೇಮೆಂಟ್ ಕೊಡ್ಬೇಕು, ಇಲ್ಲಾಂದ್ರೆ ಇಂಟ್ರೆಸ್ಟ್ ಕೊಡ್ಬೇಕು ಅಂತಿದೆ. ಅದು ಕಾನೂನು ರೂಪದಲ್ಲಿ ಬರಕ್ ಆಗಲ್ಲ. ಏನಾಗ್ತದೆ, ನಮ್ಮ ಕಾಂಟ್ರಾಕ್ಟರ್ ವೃತ್ತಿ ಧರ್ಮ, ಒಂದ್ ಕೆಲಸ ಮಾಡ್ತೀವಿ, ಒಂದ್ ಕೆಲಸ ತಾಂತೀವಿ, ಒಂದ್ ಕೆಲಸ ಮಾಡ್ತೀವಿ, ಒಂದ್ ಕೆಲಸ ತಾಂತೀವಿ. ನಾವು ಹಿಂಗೆ ಆಯ್ತಪ್ಪ ಒಂದ್ ವರ್ಷ ಆಯ್ತು, ಕಡ ಖಂಡಿತ ನಮ್ಗೆ ಇಂಟ್ರೆಸ್ಟ್ ಕೊಡಿ, ಎಲ್ಲ ಕೊಡಿ ಅಂತ ಹೇಳಕ್ಕಾಗಲ್ಲ. ಕೋರ್ಟಲ್ಲೂ ಸಹ ನಡೆಯೋದಿಲ್ಲ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒಂದೊಂದ್ಸರಿ ಇದ್ರಿ ಬಿಡ ಕೋರ್ಟಿಗೆ ಹೋಗ್ಲಿ ಅಂತಾರೆ. ಅಂದ್ರೆ ಅವ್ರಿಗೆ ಗೊತ್ತು ಮುತ್ಸದಿ ಅವರು ಅಲ್ಲೇನೂ ಆಗಲ್ಲ ಅಂತ. ನಮಗೆ ನಾವು ಕಷ್ಟಪಟ್ಟಿರೋದಕ್ಕೆ ಕೂಲಿ ಕೇಳ್ತಿದೀವಿ, ಬಂಡವಾಳ ಹಾಕಿರೋದಕ್ಕೆ ಕೂಲಿ ಕೇಳ್ತಿದೀವಿ.
ಸರ್, ಈ ಸರ್ಕಾರದಲ್ಲಿ
ಕಮಿಷನ್ ಕ್ವಶನ್ ಅಲ್ಲ ಸರ್, ದುಡ್ಡೇ ರಿಲೀಸ್ ಆಗ್ತಾ ಇಲ್ಲ.
ಅದಲ್ಲ ಸರ್, ಈಗ
ಇಲ್ಲಿ ಪರ್ಸೆಂಟೇಜ್ ಹಿಂದೆ ಹಿಂದಿನ ಹಳೆ ಅಧ್ಯಕ್ಷಗಳು ಮಾಡಿ ತಪ್ಪು ಮಾಡ್ಬಿಟ್ಟಿದ್ದಾರೆ. ನಮ್ಮ ಹಿಂದೆ ಒಂದೂವರೆ ಲಕ್ಷ ಜನ ಕಾಂಟ್ರಾಕ್ಟರ್ಗಳಿದ್ದಾರೆ, ಬಡಪಾಯಿಗಳಿದ್ದಾರೆ, ಕ್ಲಾಸ್ ಫೋರ್ ಇದ್ದಾರೆ, ಕ್ಲಾಸ್ ತ್ರೀ ಇದ್ದಾರೆ. ನಾವೀಗ ಫಾರ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳೋ ಅಂತ ತಪ್ಪು ಮಾಡೋದಿಲ್ಲ ನಾವು. ಯಾಕೆ ಅಂದ್ರೆ ಒಂದ್ಸರಿ ತಪ್ಪಾಗಿ ಅನುಭವಿಸ್ಬಿಟ್ಟಿದೀವಿ, ಇನ್ನೊಂದ್ಸರಿ ತಪ್ಪಾಗಬಾರ್ದು ಅಂತ. ನಾನ್ ಹೇಳ್ತೀನಲ್ಲ, ಹಣ ಬಿಡುಗಡೆಯಲ್ಲಿ ಹಳೆ ಸರ್ಕಾರಕ್ಕಿಂತ ಜಾಸ್ತಿ ತಗೊಂತಾ ಇದ್ದಾರೆ.
ಸತ್ಯ
ಅಲ್ಲ ಸರ್, ಇದು ನಾವು ವೃತ್ತಿ ಧರ್ಮ. ನಾವು ಬಂಡವಾಳ, ನಾನು ನಾನೊಬ್ಬ ಇವತ್ತು ನಿಮ್ ಜೊತೆಗೆ ತಪ್ಪಾಗಿ ಮಾತಾಡಿದ್ರೆ ಒಂದೂವರೆ ಲಕ್ಷ ಜನಕ್ಕೆ ತಪ್ಪಾಗುತ್ತದು.
ಅಲ್ಲ, ಅಂದ್ರೆ ಈ
ಅದೇನಾಗಿದೆ ಅಂದ್ರೆ ಅದಕ್ಕೂ ಹೇಳ್ತೀವಿ ಕೇಳಿ. ನಾಗಮೋಹನ್ ದಾಸ್ ಅಂತ ಹೇಳಿ ಅವರು ಸಾಹೇಬ್ರದ್ದು ಒಂದು ಒಂದು ತನಿಖೆ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು. ಅದಕ್ಕೇನಾಗಿತ್ತು ಅಂದ್ರೆ ಅದ್ರಲ್ಲಿ ಒಂದು ಯಾವ್ದು ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ಕಾಂಟ್ರಾಕ್ಟರ್ದು ತಪ್ಪು ಬರ್ಲಿಲ್ಲ, ಯಾವ್ದು ತಪ್ಪಿಲ್ಲ. ಲಂಚ ಕೊಡೋದಕ್ಕೆ ಎಲ್ಲರೂ ನಾವು ಇದು ಸಾಕ್ಷಿ ಕೊಡಕ್ಕಾಗುತ್ತೆ ಸರ್? ಇದೇ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಆಪೋಸಿಷನ್ ಇದ್ದಾಗ ಅದು ಸಾಕ್ಷಿ ಕೊಡಿ, ಸಾಕ್ಷಿ ಇದೆ, ಸಾಕ್ಷಿ ಇದೆ ಅಂದ್ರು. ಈಗಲೂ ಸಾಕ್ಷಿ ಕೊಡಿ ಅಂತಾರೆ. ಎಲ್ಲಿಂದ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ಅರೆ ಪರ್ಸೆಂಟ್
ಆಗಲ್ಲ ಸರ್. ಇದು ಇದು ನಮ್ದು ಏನಾಗಿದೆ ಅಂದ್ರೆ ನಾವು ಗಾಜಿನ ಮನೇಲಿ ಇದೀವಿ, ನಮ್ಗೆ ದುಡ್ಡು ಬೇಕಷ್ಟೇ, ಮಾಡಿರೋ ಕೆಲ್ಸಕ್ಕೆ ದುಡ್ಡು ಕೊಡ್ಬೇಕಷ್ಟೇ.
ಸರ್ ಈಗ
ಸಿ ಎಂ ಕರೆದು ಮಾತಾಡಿದ್ರೆ ನಮಗೆ ಒಂದ್ ಸ್ಟ್ರೆಚ್ ಅಲ್ಲಿ ಮೂವತ್ತೇಳು ಸಾವಿರ ಕೋಟಿ ಏನಿದೆಯಲ್ಲ, ಎರಡೂವರೆ ವರ್ಷ ಕಾದಿದೀವಿ, ಒಂದ್ ಸ್ಟ್ರೆಚ್ ಅಲ್ಲಿ ಅಮೌಂಟ್ ಕೊಡಬೇಕು. ಆಮೇಲೆ ನಮ್ದೇ ಆದಂತ ಜಿ ಎಸ್ ಟಿ ಪ್ರಾಬ್ಲಮ್ ಇದೆ, ನಮ್ದೇ ಆದಂತ ಎಂ ಡಿ ಪಿ ಪ್ರಾಬ್ಲಮ್ ಇದೆ. ಅದೆಲ್ಲ ಪ್ರಾಬ್ಲಮ್ ಸಾಮಾನ್ಯ ಮುಖ್ಯಮಂತ್ರಿಗಳು ಅಫಿಷಿಯಲ್ ಮೀಟಿಂಗ್ ಕರೆದ್ರೆ ಮುಕ್ಕಾಲು ಭಾಗ ಪ್ರಾಬ್ಲಮ್ ಒಂದೇ ದಿನದಲ್ಲಿ ಸಾಲ್ವ್ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ದೊಡ್ಡ ಮನಸ್ಸು ಮಾಡಬೇಕು, ಅಫಿಷಿಯಲ್ ಮೀಟಿಂಗ್ ಕರಿಬೇಕು ಅವರು.
ಅಲ್ಲ ಎರಡು ಅಲ್ಲ ತಮ್ಗಳಿಗೆ ಹೊರಗಡೆ ಏನು ಗೊತ್ತಾಗಿಲ್ಲ
ಅದು ನೀವು ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳ್ಬೇಕು. ದುಡ್ಡಿಲ್ಲ ಅಂತ, ದುಡ್ಡಿಲ್ಲ, ದುಡ್ಡಿಲ್ಲ ಅಂತ ಬಿಡಯ್ಯ ಬರೀ ದುಡ್ಡು ಕೇಳ್ತೀಯ. ನಾವ್ ಯಾರು ಒಬ್ರು ಇಬ್ರು ಹೋದ್ರೆ ಹಿಂಗೆ ಬಿಡಯ್ಯ ದುಡ್ಡು ಕೇಳ್ತೀಯ, ಬರೀ ದುಡ್ಡು ಕೇಳ್ತೀಯ ಅಂತ ಹಿಂಗೆ ಕಳಿಸ್ತಾರೆ. ಅದಾಗ್ಬಾರ್ದು. ಇಲ್ಲ, ಇಲ್ಲೇನಾಗಿದೆ, ಕಾಂಟ್ರಾಕ್ಟರ್ಗಳು ನಮ್ದು ತಪ್ಪಿದೆ, ನಾವೇನ್ ಕರೆಕ್ಟ್ ಅಂತ ಹೇಳಲ್ಲ. ನಮ್ಮಲ್ಲೂ ಏನಾಗಿದೆ, ಎಲ್ಲ ಎಲ್ಲ ವಿಂಗಲ್ಲೂ ಒಂದು ಹತ್ತತ್ತು ಪರ್ಸೆಂಟ್ ಒಂಥರ ಇದ್ದೇ ಇರ್ತಾರೆ ಕಾಂಟ್ರಾಕ್ಟರ್ಗಳು. ಯಾವುದೇ ಫೀಲ್ಡ್ ಅಲ್ಲಿ ಹೋಗಿ, ಪೊಲಿಟಿಕಲ್ ಫೀಲ್ಡ್ ಅಲ್ಲೂ ಹತ್ತು ಪರ್ಸೆಂಟ್ ಕಲ್ಪ್ರಿಟ್ಸ್ ಇರ್ತಾರೆ, ಕಾಂಟ್ರಾಕ್ಟರ್ ಅಲ್ಲೂ ಟೆನ್ ಪರ್ಸೆಂಟ್ ಕಲ್ಪ್ರಿಟ್ಸ್ ಇರ್ತಾರೆ ಎಲ್ಲ ಕಡೆನೂ. ನಾವು ನಮ್ ಕೆಲಸ ಮಾಡಿರ್ತಾರೆ, ಎಲ್ಲಿ ಮಾಡಿರ್ತಾರೆ, ಪ್ಯಾಕೇಜ್ ಸಿಸ್ಟಮ್ ಅಲ್ಲಿ ಇದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಬಲವಾಗಿ ಕೊಡುವಂಥದ್ದು ಪ್ಯಾಕೇಜ್ ಸಿಸ್ಟಮ್ ಮಾಡೋರು ಯಾರು ಇಲ್ಲಿ ಕುಂತಿರೋರು ಯಾರು ಇಲ್ಲ. ಪ್ಯಾಕೇಜ್ ಸಿಸ್ಟಮ್ ಯಾರು ಎರಡು ಒಂದೂವರೆ ಲಕ್ಷ ಕಾಂಟ್ರಾಕ್ಟರ್ ಅಲ್ಲ, ಯಾರೋ ಕೆಲವೇ ಮಂದಿ ಹೊರ ರಾಜ್ಯದ ಗುತ್ತಿಗೆದಾರರು ಅವರು ಪ್ಯಾಕೇಜ್ ಸಿಸ್ಟಮ್ ಮಾಡ್ತಿರೋದು. ಅವ್ರಿಗೆ ಏನ್ ಮತ್ತೆ ಕ್ಯಾಬಿನೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ ಅಪ್ರೂವ್ ಮಾಡ್ಕೊಟ್ಬಿಟ್ರೆ ಯಾಕಾಗ್ಬಾರ್ದು? ಹತ್ತು ಜಿಲ್ಲೆ ಸೇರಿ ಒಂದು ಟೆಂಡರ್ ಮಾಡ್ತಾರೆ. ಅದು ನೀವೇ ಯೋಚನೆ ಮಾಡಿ ಯಾಕೆ ಮಾಡ್ತಾರೆ, ಏನಕ್ಕೋಸ್ಕರ. ಆಮೇಲೆ ಅವರು ಹತ್ತು ಜಿಲ್ಲೆಗೆ ಬಂದು ಕೆಲಸ ಮಾಡಲ್ಲ, ಅವರು ಎಲ್ಲೋ ಕೂತಿರ್ತಾರೆ ಕಾರ್ಪೊರೇಟ್ ಆಫೀಸಲ್ಲಿ, ನಮ್ಮಂತರಿಗೆ ಸಬ್ ಕಾಂಟ್ರಾಕ್ಟ್ ಕೊಡ್ತಾರೆ.
ಕಳೆದ ಪದೇ ಹೇಳ್ತಾರೆ
ಸ್ನೇಹಿತರೆ, ದುಡ್ಡು ಕೊಟ್ಬಿಟ್ರೆ ನಾವೇ ಕೇಳಕ್ ಹೋಗ್ತೀವಿ. ನಾವ್ ಮಾಡಿರೋ ಸತ್ಯನಾ? ನಾವ್ ಮಾಡಿರೋದು ವರ್ಕ್ ಆರ್ಡರ್ ಇದೆಯಾ? ನಾವ್ ಮಾಡಿರೋದು ಪೆಂಡಿಂಗ್ ಬಿಲ್ ಇದೆಯಾ? ಬಿಲ್ ಇದೆಯಾ? ಫೈನಲ್ ಬಿಲ್ ಇದೆಯಾ? ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಇದೆಯಾ? ಆಮೇಲೆ ಕ್ವಾಲಿಟಿ ಕಂಟ್ರೋಲ್ ರಿಪೋರ್ಟ್ ಇದೆಯಾ? ಎವ್ರಿಥಿಂಗ್ ಇದೆ. ಆಮೇಲೆ ನಮ್ ಬಿ ಆರ್ ನಂಬರ್ ಇರುತ್ತೆ. ನಮ್ಗೆಲ್ಲ ನಮ್ದೇ ಆದಂತ ಸಿಸ್ಟಮ್ ಅಲ್ಲಿ ಮೂರು ವರ್ಷ ನಾವು ಅದನ್ನ ಮೇಂಟೈನ್ ಮಾಡ್ಕೊಂಡ್ ಬಂದಿರ್ತೀವಿ.
ಅಲ್ಲ ಅವರು ದುಡ್ಡಿಲ್ಲ
ಹಂಡ್ರೆಡ್ ಪರ್ಸೆಂಟ್ ನಿಜ, ನಾವ್ ಹೇಳ್ತಿರೋದು ಅಕ್ಷರ ಸತ್ಯ. ತಾಯಿ ಚಾಮುಂಡೇಶ್ವರಿ ಆಣೆಗೂ ಸತ್ಯ. ನಮಗೆ ಮೂವತ್ತೇಳು ಸಾವಿರ ಕೋಟಿ ನಮಗೆ ಪೆಂಡಿಂಗ್ ಬರಬೇಕು ಸುಮಾರು, ಪ್ಲಸ್ ಆರ್ ಮೈನಸ್ ಒಂದು.
ಅಲ್ಲ ಗೌರ್ಮೆಂಟ್
ಕೊಟ್ಟಿ ಕೊಟ್ಟಿಲ್ಲ ಅಂದ್ರೆ ದುಡ್ಡಿಲ್ಲ ಅಂತ ಅನ್ಕೊಂತೀವಿ, ಅದು ನ್ಯಾಚುರಲ್ ಅಲ್ಲ ಅದು.
ಸರ್ ಈಗ ಸರ್
ದುಡ್ಡಿಲ್ಲ ಅಂತ ಕೊಡ್ತಾ ಇಲ್ಲ ಮನೆ ಮುಖ್ಯಮಂತ್ರಿಗಳು. ಇಲ್ಲ ಅಂದ್ರೆ ಕರೆದು ಒಂದ್ ಕೆಲಸ ಮಾಡೋಣ ಸರ್. ಈಗ ನೀವೇ ನಮಗೆ ಕ್ವಶನ್ ಕೇಳ್ತೀರ, ನಮ್ಮನ್ನ ಕರೆದು ಕೇಳಿ ಅವರು, ಹೌದಯ್ಯ ಯಾಕೆ ಸ್ಟ್ರೈಕ್ ಮಾಡ್ತೀರಾ, ನಂದೇನ್ ತಪ್ಪಿದೆಯಾ, ನನಗೆ ಇಷ್ಟೊಂದು ದುಡ್ಡು ಇದೆಯಲ್ಲ, ಆಯ್ತು ಕಣಯ್ಯ, ಇದು ನಾವು ಒಂದು ಎರಡು ತಿಂಗಳು ಬಿಟ್ಟು ಕೊಡ್ತೀನಿ, ಸುಮಾರು ಸಮಾಧಾನವಾಗಿರಯ್ಯ, ಮೂರ್ ತಿಂಗಳು ಕೊಡ್ತೀನಿ ಸಮಾಧಾನವಾಗಿರಯ್ಯ ಅಂದ್ರೆ ಅದು ದೊರೆ ಮಾಡ್ತಕ್ಕಂಥ ಕೆಲಸ ಅದು. ಇವ್ರು ಮೀಟಿಂಗ್ ಕರೀದಂಗೆ ನಮ್ ಸವಾಸನೆ ಬೇಡ ಅಂತ ಬಿಟ್ಬಿಟ್ರೆ ಇದೇನಂತ ಅರ್ಥ ಇದು?
ಆಗ್ತಿದೆ ಕಾನೂನು ಹೋರಾಟ ಮಾಡ್ಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಬಾಯ ಫಸ್ಟ್ ಬರೋದೇ ಅದು, ಕೋರ್ಟಿಗೆ ಹೋಗ್ಲಿ ಬಿಡಯ ಅಂತಾರೆ. ಅದು ಅವ್ರ ಬಾಯಲ್ಲಿ ಬರಬಾರ್ದು. ಆ ಪದ ಆ ಪದ ಇದೆಯಲ್ಲ, ಮಾನ್ಯ ಮುಖ್ಯಮಂತ್ರಿಗಳ ಬಾಯಲ್ಲಿ ಬರಬಾರ್ದು. ಅವ್ರು ನಮ್ಮ ತಂದೆ ಸ್ಥಾನದಲ್ಲಿದ್ದಾರೆ, ನಮ್ಮ ರಾಜ್ಯದ ದೊರೆ. ಅವ್ರ ಬಾಯಲ್ಲಿ ಏನ್ ಗೊತ್ತಾ, ನಮ್ ಪ್ರಾಬ್ಲಮ್ ಇದ್ರೆ ಬರ್ರಯ್ಯ ಸಾಲ್ವ್ ಮಾಡ್ತೀನಿ, ಆರ್ ತಿಂಗ್ಳು ತಗೊಳ್ಳಯ್ಯ, ನೀವು ಕೊಟ್ಟರೆ ನಾವೇನ್ ಮಾಡ್ತೀವಿ ಸರ್, ಮಾನ್ಯ ಮುಖ್ಯಮಂತ್ರಿಗಳು ಆರ್ ತಿಂಗ್ಳಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಆರ್ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳ್ಕೊಂತೀವಿ ನಾವು. ಇವ್ರು ಏನು ಹೇಳ್ದಂಗೆ ಎರಡು ವರ್ಷ ತಳ್ಬಿಟ್ರೆ ಕಾನೂನು ಹೋರಾಟಕ್ಕೆ ಏನಾಗಿದೆ ಸರಿ ತಡಿ ತಡಿ ಹೋಗಿರ್ರಿ. ಈಗ ಏನಾಗಿದೆ ಅಂದ್ರೆ ಪ್ರೆಸ್ ಲೈವ್ ಇದೆ, ಮತ್ತೆ ಜೊತೆಗೆ ಇನ್ನೊಂದು ಏನಾಗ್ತಿದೆ, ಅವ್ರು ನಮಗೋಸ್ಕರ ಬಂದಿದ್ದಾರೆ, ಅವ್ರೇನು ಬೇರೆ ತರ ಬಂದಿಲ್ಲ, ಅವರು ನಮ್ ಕಾಂಟ್ರಾಕ್ಟರ್ಗಳು ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಯಲ್ಲಿ ಬಂದಿದ್ದಾರೆ.
ಕಳ್ಸ್ಬಿಡಿ ಅಂದ್ರಲ್ಲ, ಅದಕ್ಕೆ ಹೇಳೋದು. ಅವರು ಕಳ್ಸ್ಬಿಡಿ ಅಂದ್ರು. ನಾವು ಅಲ್ಲಿ ನಿಮ್ಮನ್ನ ಕುಣ್ಸಿರೋದು ಕಳ್ಸಕ್ ಹೋಗ್ಬೇಡಿ ಯಾರನ್ನೂ.
ಪೇಮೆಂಟ್ ಇಲ್ಲ, ಎಲ್ಲ ಕಳ್ಸ್ಬಿಡಿ ಕಳ್ಸ್ಬಿಡಿ ಅಂದ್ರೆ ನಾವ್ಯಾಕೆ ಬರ್ಬೇಕು?
ನೀವೇ ಮಾಡ್ಕೊಳ್ಳಿ.
ರೀ ಕೂತ್ಕೊಂಡು ಆಮೇಲೆ ಚರ್ಚೆ ಮಾಡುವಂತೀರಿ ದಯವಿಟ್ಟು ಮುಂದಿನ ಹೇಳಿ ಸರ್, ಕೇಳಿ ಸರ್. ಏನಾಗಿದೆ ಗೊತ್ತಾ ಸರ್, ವರ್ಷಗಟ್ಟಲೆ ಆಗುತ್ತೆ ಕಾನೂನು ಹೋರಾಟ ಮಾಡ್ಲಿಕ್ಕೆ. ಏನಾಗ್ತಿದೆ, ಆಗ್ತಾ ಇಲ್ಲ. ನಮ್ ಸ್ಟೇಟ್ ಅಸೋಸಿಯೇಷನ್ ಇಂದನೂ ಸುಮಾರು ಕಾನೂನು ಹೋರಾಟ ಮಾಡಿದ್ವಿ. ಅದು ಒಂದ್ ವರ್ಷ ಆದ್ಮೇಲೆ ಏನು ಗೊತ್ತಾ, ಕಾನೂನು ಹೋರಾಟ ಮಾಡ್ತೀವಿ ಅನ್ಕೊಳ್ಳಿ, ಬಿಡ ಸ್ಟೇಟ್ ಇದರಲ್ಲಿ ಅದ್ರಲ್ಲಿ ಕೋರ್ಟಲ್ಲಿ ಐತೆ, ಪೇಮೆಂಟ್ ಕೊಡ್ಬೇಡ ಕಣೆ ಅಂತಾರೆ. ನಮ್ ಗತಿ ಏನಾಗ್ಬೇಕು? ಅದು ನಾವು ಬೇರೆಯವ್ರಿಗೆಲ್ಲ ಸಾಲಗಾರಿಗೆ ಹೇಳಕ್ಕಾಗುತ್ತೆ ಅದು. ಅದಕ್ಕೆ ಕಾನೂನು ಹೋರಾಟ ಒಂದೇ ಮುಖ್ಯ ಅಲ್ಲ, ಕರೆದು ನಮ್ಮ ಪೇಮೆಂಟ್ ನಮಗೆ ಕರೆಕ್ಟ್ ಕೊಡ್ಬೇಕಷ್ಟೇ. ಅದು ಒಬ್ಬ ಕೂಲಿ ಮಾಡ್ಕೊಂಡ್ ತಿನ್ನೋನು, ಆಮೇಲೆ ಅಂಗನವಾಡಿಯವರು ಪ್ರತಿಭಟನೆ ಮಾಡ್ತಾರೆ. ನಮ್ದು ಅದು ಪ್ರಜಾಪ್ರಭುತ್ವದ ಹಕ್ಕಲ್ಲಿ. ನಾವು ಏನ್ ಗೊತ್ತಾ, ಕಾಂಟ್ರಾಕ್ಟರ್ಗಳು ಒಂದು ಲಕ್ಷ ಜನ ಇದ್ದಾರೆ. ಆಮೇಲೆ ಒಂದು ಒಂದೂವರೆ ಲಕ್ಷ ಜನದ ಜೊತೆಗೆ ಒಂದು ಒಬ್ಬೊಬ್ಬ ಕಾಂಟ್ರಾಕ್ಟರ್ಗೆ ಒಂದು ಇಪ್ಪತ್ತೈದು ನೀರಪ್ಪ ಇಪ್ಪತ್ತೈದು ಮೂವತ್ತು ಕಾಂಟ್ರಾಕ್ಟರ್ಗಳು ನಮ್ಮನ್ನ ಅವಲಂಬಿಸ್ಕೊಂಡಿರ್ತಾರೆ. ಅವ್ರಿಗೆ ಅವರು ಎಲ್ಲರೂ ಸಹ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ. ಅವರು ಸಹ ನಮ್ ಜೊತೆ ಭಾಗವಹಿಸ್ತಾರೆ. ನಾವು ಹೆದರಿಕೆ ಆಗ್ತಾ ಇಲ್ಲ. ನಮ್ ಪ್ರತಿಭಟನೆ ನಮ್ಮ ಹಕ್ಕು, ನಮ್ ದುಡ್ಡು ಕೇಳೋದು ನಮ್ಮ ಹಕ್ಕು, ನಾವು ಅವ್ರನ್ನ ಕೇಳ್ತೀವಿ ಅಷ್ಟೇ. ಜನ ಸೇರ್ತಾರೆ, ಡಿಸಿಷನ್ ತಗೊಂತೀವಿ.
ಅವತ್ತೊಂದು.
ಅಷ್ಟರೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ಏನಾದ್ರು ಕರೆದ್ಬಿಟ್ಟು ನಮ್ಗೆ ಏನಾದ್ರು ಆಯ್ತಾ ಇಂಥ ದಿನ ಕೊಡ್ತೀವಿ ಅಥವಾ ಹಿಂಗ್ ಮಾಡ್ತೀವಿ, ಹಿಂಗ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂದ್ರೆ ಇದ್ ಮಾಡ್ತೀವಿ. ನೆಕ್ಸ್ಟ್ ಅದ್ ಮಾಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಒನ್ ವೀಕ್ ಕಂಟಿನ್ಯೂ ಮಾಡ್ತೀವಿ. ಡಿಮ್ಯಾಂಡ್ ಸರ್, ಸಚಿವರು ಡಿಮ್ಯಾಂಡ್ ಮಾಡ್ತಾರೆ ಅಲ್ಲ ಸರ್, ಇಲ್ಲಿ ಕೇಳಿ, ಅಷ್ಟೋ ಇಷ್ಟೋ ಬಹಳ ಚೆನ್ನಾಗಿರೋದು ಅಂದ್ರೆ ಪಿ ಡಬ್ಲ್ಯೂ ಡಿ ಇಲಾಖೆ. ಪಿ ಡಬ್ಲ್ಯೂ ಡಿ ಇಲಾಖೆನಲ್ಲಿ ಸೊ ಈ ಇದ್ರ ಏನಾಗ್ತಿದೆ ಅಂದ್ರೆ ಉತ್ತಮ ಅಂತ ಉತ್ತಮವಾದಂತ ಡಿಪಾರ್ಟ್ಮೆಂಟ್ ಕರೆದು ಮಾತಾಡ್ಸೋದು ಅಥವಾ ಪ್ರಾಬ್ಲಮ್ ಸಾಲ್ವ್ ಮಾಡೋದು. ಬರೀ ದುಡ್ಡೇ, ನಾನು ಹೇಳಿದ್ನಲ್ಲ, ದುಡ್ಡೇ ಮುಖ್ಯ ಅಲ್ಲ, ಬೇರೆ ಬೇರೆ ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ತಾರೆ. ನಮ್ದೇ ಆದಂತ ಸಮಸ್ಯೆಗಳಿದೆ, ಅವನ್ನೆಲ್ಲ ಸಾಲ್ವ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇರಿಗೇಷನ್ ಅಷ್ಟೇ, ಅವರು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಬಿ ಡಿ ಇದು ಬಿಬಿಎಂಪಿ ಬಗ್ಗೆ ಇರೋ ಒಂದು ಇಂಟ್ರೆಸ್ಟ್ ಮೇಜರ್ ಇರಿಗೇಷನ್ ಬಗ್ಗೆ ಇಲ್ಲ. ಅವರು ಅಟ್ಲೀಸ್ಟ್ ಕರೆದು ಆಯ್ತಾ ನಾನು ಸಿ ಎಂ ಹತ್ರ ಮಾತಾಡ್ತೀನಿ, ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಏನು ಉಪಯೋಗ ಆಗಲ್ಲ. C M should take interest.